ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಎರಡು ವಾರ ಕಳೆದು ಮೂರನೇ ವಾರ ಫಿನಾಲೆ ನಡೆಯಲಿದೆ. ಬಿಗ್ ಬಾಸ್ ತಂಡ ಹೇಳಿದಂತೆ ಎಕ್ಸ್ಪೆಕ್ಟ್ the ಅನ್ಎಕ್ಸ್ಪೆಕ್ಟ್ ಎನ್ನುವ ಹಾಗೆ ಎರಡು ವಾರದಲ್ಲಿ ಹಲವಾರು ಟ್ವಿಸ್ಟ್ಗಳು ಸ್ಪರ್ಧಿಗಳಿಗೆ ಎದುರಾಗಿದೆ. ಹೌದು, ಮೊದಲನೇ ವಾರದಲ್ಲಿ ಅದು ಮೊದಲ ದಿನವೇ ಶಾಕಿಂಗ್ ಅಂತೆ ಒಬ್ಬ ಸ್ಪರ್ಧಿ ಎಲಿಮಿನೇಟ್ ಆಗಿ ಮನೆಯಿಂದ ಆಚೆ ಹೋಗಿ ಸೀಕ್ರೆಟ್ ರೂಮ್ನಲ್ಲಿ ಇದ್ರು. ಮೊದಲ ವಾರವೇ ಒಂದು ಜಂಟಿ ತಂಡ ಎಲಿಮಿನೇಟ್ ಆಗಿ ಮನೆಯಿಂದ ಆಚೆ ನಡೆದರು. ಅಷ್ಟೇ ಅಲ್ಲ, ಎಲಿಮಿನೇಟ್ ಆಗಿ ಆಚೆ ಹೋಗಿದ್ದ ರಕ್ಷಿತಾ ಶೆಟ್ಟಿ ಅವರು ಕೂಡ ಮನೆಗೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಎರಡನೇ ವಾರ ಶುರುವಿನಲ್ಲೇ ಬಿಗ್ ಬಾಸ್ಗೆ ಕಂಟಕ ಶುರುವಾಗಿ ಒಂದು ದಿನದ ಕಾಲ ಬಿಗ್ ಬಾಸ್ ಬಾಗಿಲನ್ನ ಬೀಗ ಹಾಕಲಾಗಿತ್ತು. ಇದೀಗ ಮತ್ತೆ ಬಿಗ್ ಬಾಸ್ ರೀಓಪನ್ ಆಗಿದ್ದು ಎಲ್ಲ ಸ್ಪರ್ಧಿಗಳು ಮನೆಗೆ ಹಿಂತಿರುಗಿದ್ದಾರೆ. ಇನ್ನು ಮೂರನೇ ವಾರದಲ್ಲಿ ಶಾಕಿಂಗ್ ಅಂತೆ ಮಿಡ್ ವೀಕ್ ಎಲಿಮಿನೇಷನ್ ನಡೆದಿದ್ದು ಡಾಗ್ ಸತೀಶ್ ಅವರು ಮನೆಯನ್ನ ತಲುಪಿದ್ದಾರೆ. ಇನ್ನು ಈ ವಾರದ ಕಿಚ್ಚನ ಪಂಚಾಯಿತಿ ಶೂಟಿಂಗ್ ಈಗಾಗಲೇ ಆರಂಭಗೊಂಡಿದೆ. ಅಸುರನಾಗಿ ಫೈನಲಿಸ್ಟ್ ಆಗಿ ಮೆರೆಯುತ್ತಿದ್ದ ಕಾಕ್ರೋಚ್ ಸುಧೀರ್ ಅವರು ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಗ್ರಹಚಾರ ಬಿಡಿಸಿದ್ದಾರೆ. ಹಾಗಾದ್ರೆ ಬನ್ನಿ, ಕಾಕ್ರೋಚ್ ಮಾಡಿರುವ ಯಾವ ತಪ್ಪಿಗೆ ಕಿಚ್ಚ ಸುದೀಪ್ ಅವರು ಗರಂ ಆಗಿದ್ದಾರೆ, ಯಾವೆಲ್ಲ ಸ್ಪರ್ಧಿಗೆ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಂಡಿದ್ದಾರೆ ಎಂದು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿ ಒಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಕಾಕ್ರೋಚ್ ಸುಧೀರ್ ಅವರು ಮೊದಲ ವಾರ ಒಂಟಿ ಆಗಿ ಬಂದರೂ ಕೂಡ ಅಶ್ವಿನಿ ಜಾನ್ವಿ ಅವರು ತಪ್ಪು ಮಾಡಿದರೆ ಅಲ್ಲಿಯೇ ಬುದ್ಧಿ ಹೇಳ್ತಿದ್ರು. ಎಷ್ಟೋ ಬಾರಿ ಅವರ ಜೊತೆ ಜಗಳವೂ ಕೂಡ ಆಡಿದ್ರು. ಆದರೆ ಇದೀಗ ಇದೇ ಕಾಕ್ರೋಚ್ ಸುಧೀರ್ ಅವರು ಅಶ್ವಿನಿ ಹಾಗೂ ಜಾನ್ವಿ ಅವರ ಬಕೆಟ್ ಆಗಿದ್ದಾರೆ. ಅವರು ಏನೇ ಮಾಡಿದರೂ ಸಹ ಜೈಕಾರ ಆಗ್ತಿದ್ದಾರೆ. ಇದು ಬಿಗ್ ಬಾಸ್ ಮನೆಯಲ್ಲಿ ಉಳಿಯಲು ಅವರು ಮಾಡ್ತಿರೋ ಸ್ಟ್ರಾಟಜಿ ಅನ್ನೋದು ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳಿಗೂ ಹಾಗೂ ಬಿಗ್ ಬಾಸ್ ವೀಕ್ಷಕರಿಗೂ ತಿಳಿದು ಬಂದಿದೆ. ಅಶ್ವಿನಿ ಗೌಡ ಹಾಗೂ ಜಾನು ಅವರು ಯಾರನ್ನ ದ್ವೇಷ ಮಾಡ್ತಾರೋ ಅವರನ್ನೇ ಕಾಕ್ರೋಚ್ ಸುಧೀರ್ ಅವರು ಟಾರ್ಗೆಟ್ ಮಾಡಿ ಪರ್ಸನಲ್ ಅಟ್ಯಾಕ್ ಮಾಡಿ ದ್ವೇಷ ಮಾಡ್ತಿದ್ದಾರೆ. ನಿನ್ನೆ ನಡೆದ ಪ್ರೆಸ್ ಮೀಟ್ನಲ್ಲೂ ಕೂಡ ರಕ್ಷಿತಾ ಶೆಟ್ಟಿ ಅವರನ್ನ ಅಶ್ವಿನಿ ಗೌಡ ಅವರು ದ್ವೇಷ ಮಾಡ್ತಿದ್ರು ಎನ್ನುವ ಕಾರಣದಿಂದ ಚಿಕ್ಕ ಹುಡುಗಿಯಾಗಿದ್ದರು ರಕ್ಷಿತಾ ಶೆಟ್ಟಿ ಮೇಲೆ ತಮ್ಮ ದರ್ಪವನ್ನ ತೋರುತ್ತಾ ಮನಸ್ಸಿಗೆ ಬಂದ ಹಾಗೆ ಮಾತನಾಡ್ತಾ ಅವರನ್ನ ಅವಮಾನಿಸಿದ್ದಾರೆ. ಇನ್ನು ಇದೇ ಒಂದು ಪ್ರೆಸ್ ಮೀಟ್ನಲ್ಲಿ ಬೇರೆ ಸ್ಪರ್ಧಿಗಳು ಕೂಡ ಅದ್ಭುತವಾಗಿ ಪ್ರದರ್ಶನವನ್ನ ನೀಡಿದ್ರು. ಆದರೆ ಅಶ್ವಿನಿ ಗೌಡ ಅವರನ್ನ ಮೆಚ್ಚಿಸಲು ಈ ಕಾಕ್ರೋಚ್ ಸುಧೀರ್ ಅವರು ಜಾನ್ವಿ ಅವರನ್ನ ಈ ಒಂದು ಎಲಿಮಿನೇಷನ್ನಿಂದ ಪಾರು ಮಾಡಿದ್ದಾರೆ. ಇದು ಬಿಗ್ ಬಾಸ್ ಮನೆಯಲ್ಲಿ ಇರುವ ವೀಕ್ಷಕರಿಗೂ ಹಾಗೂ ಸ್ಪರ್ಧಿಗಳಿಗೂ ಸಿಕ್ಕಾಪಟ್ಟೆ ಬೇಸರ ತರಿಸಿದೆ. ಇದೇ ವಿಚಾರ ಕುರಿತಾಗಿ ಇಂದು ಕಿಚ್ಚ ಸುದೀಪ್ ಅವರು ಕಾಕ್ರೋಚ್ ಸುಧೀರ್ ಮೇಲೆ ಗರಂ ಆಗಿದ್ದಾರೆ. ನೀವು ಇಲ್ಲಿ ನಿಮ್ಮ ಆಟನ ಗೆಲ್ಲೋಕೆ ಬಂದಿದ್ದೀರಾ ಇಲ್ಲ ಬೇರೆಯವರನ್ನ ಮೆಚ್ಚಿಸೋಕೆ ಬಂದಿದ್ದೀರಾ? ಒಬ್ಬರನ್ನ ಪರ್ಸನಲ್ ಅಟ್ಯಾಕ್ ಮಾಡಿ ತಮಾಷೆ ನೋಡೋದ್ರಲ್ಲಿ ಅದೇನು ಮಜಾ ಸಿಗುತ್ತೆ? ಬಿಗ್ ಬಾಸ್ ಆಗೋಕೆ ಹೋಗಬೇಡಿ. ಇಲ್ಲಿ ಯಾರಿಗೂ ಬಕೆಟ್ ಹಿಡಿಯೋದ್ರಿಂದ ಬಿಗ್ ಬಾಸ್ ಗೆಲ್ಲೋಕೆ ಆಗೋಲ್ಲ.
ನಿಮ್ಮ ಆಟನ ನೀವು ಆಡಿದ್ರೆ ಅಷ್ಟೇ ಈ ಬಿಗ್ ಬಾಸ್ ಅನ್ನ ಗೆಲ್ತೀರಾ, ಇಲ್ಲ ಮನೆಯಿಂದ ಆಚೆ ಹೋಗ್ತೀರಾ. ಪ್ರೆಸ್ ಮೀಟ್ನಲ್ಲಿ ನೀವು ತೆಗೆದುಕೊಂಡ ಡಿಸಿಷನ್ ನಿಮಗೆ ಫೇರ್ ಅನ್ಸೋತಾ ಎಂದು ನೇರವಾಗಿ ಕಾಕ್ರೋಚ್ ಸುಧೀರ್ ಅವರಿಗೆ ಕಿಚ್ಚ ಸುದೀಪ್ ಅವರು ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಕಾಕ್ರೋಚ್ ಸುಧೀರ್ ಅವರು, ಹೌದು, ನನಗೆ ಜಾನ್ವಿ ಅವರು ಮಾತನಾಡಿದ್ದು ಇಷ್ಟವಾಯಿತು. ಉಳಿದ ಸ್ಪರ್ಧಿಗಳನ್ನ ಕಂಪೇರ್ ಮಾಡಿದ್ರೆ ತುಂಬಾ ಅದ್ಭುತವಾಗಿ ಮಾತನಾಡಿದ್ದಾರೆ. ಇದು ನನ್ನ ಒಪಿನಿಯನ್. ಅಶ್ವಿನಿ ಮ್ಯಾಮ್ನ ಮೆಚ್ಚಿಸೋಕೆ ನಾನು ಈ ಒಂದು ಡಿಸಿಷನ್ ತೆಗೆದುಕೊಂಡಿಲ್ಲ ಎಂದು ಹೇಳ್ತಾರೆ. ಇದಕ್ಕೆ ಕಿಚ್ಚ ಸುದೀಪ್ ಅವರು, ಹಾಗಾದ್ರೆ ಪ್ರೆಸ್ ಮೀಟ್ನಲ್ಲಿ ಕೇಳಿರುವ ಒಂದು ಪ್ರಶ್ನೆಗೆ ಒಂದು ಗಂಟೆ ಮಾತನಾಡ್ತೀರಾ, ನಾವು ಬೇರೆ ಪ್ರಶ್ನೆ ಕೇಳುವಂತಿಲ್ವಾ ಅಂತ ಯಾಕೆ ಹೇಳಿದ್ರಿ? ಅವರು ಮಾತನಾಡೋದು ಅಷ್ಟೊಂದು ಇಷ್ಟವಾಗಿದ್ದರೆ ಅವರ ಮಾತನ್ನ ಕೇಳ್ತಾ ಕೂರ್ಬೇಕಿತ್ತು. ಅಲ್ಲಿ ಎಲ್ಲರ ಮುಂದೆ ಜಾನ್ವಿ ಪ್ರೆಸ್ ಮೀಟ್ನಲ್ಲಿ ಗಂಟೆಗಟ್ಟಲೆ ಒಂದಕ್ಕೆ ಎಕ್ಸ್ಪ್ಲನೇಷನ್ ಕೊಡ್ತಾಳೆ ಎನ್ನುವ ಹಾಗೆ ಮಾತನಾಡಿ, ಇಲ್ಲಿ ಒಳಗೆ ಬಂದು ಜಾನ್ವಿಯವರೇ ಅದ್ಭುತವಾಗಿ ಮಾತನಾಡ್ತಾರೆ, ಅವರನ್ನೇ ಸೇಫ್ ಮಾಡೋಣ ಅಂತ ಹೇಳಿದ್ರಿ. ಇದರಲ್ಲಿ ನಾವು ಯಾವ ಮುಖವನ್ನ ನಂಬಬೇಕು? ಇಲ್ಲಿ ನಿಮ್ಮ ಆಟವನ್ನ ನೀವೇ ಆಡಿ. ಒಬ್ಬರನ್ನ ಮೆಚ್ಚಿಸೋದ್ರಿಂದ ಮತ್ತೊಬ್ಬರನ್ನ ಕುಗ್ಗಿಸೋದ್ರಿಂದ ಯಾವ ನನ್ನ ಮಗನೂ ಕೂಡ ಈ ಬಿಗ್ ಬಾಸ್ ಅನ್ನ ಗೆದ್ದಿಲ್ಲ. ನೀವು ಹೀಗೆ ಆಡ್ತಾ ಇದ್ರೆ ನೀವು ಕೂಡ ಗೆಲ್ಲೋದಿಲ್ಲ. ಇದನ್ನ ಬರೆದು ಇಟ್ಕೊಳ್ಳಿ. ನಿಮಗೆ ಫೈನಲಿಸ್ಟ್ ಅಂತ ಸುಮ್ಮನೆ ಕೂರಿಸಿಲ್ಲ ಅಲ್ಲಿ. ನ್ಯಾಯವಾಗಿ ಆಡೋದಿದ್ರೆ ಆಡಿ, ಇಲ್ಲ ಅಂದ್ರೆ ಮನೆಯಿಂದ ಆಚೆ ಹೋಗಿ. ನಿಯತ್ತಾಗಿ ಆಡ್ತಾ ಇರೋರಿಗೆ ಮೋಸ ಮಾಡದೆ ಅವಕಾಶ ಮಾಡಿಕೊಡಿ ಎಂದು ನೇರವಾಗಿ ಕಾಕ್ರೋಚ್ ಸುಧೀರ್ ಅವರಿಗೆ ಗ್ರಹಚಾರ ಬಿಡಿಸಿದ್ದಾರೆ. ಇನ್ನು ಜಾನ್ವಿ ಅವರು ಕೂಡ ಈ ವಾರ ಅತಿ ಹೆಚ್ಚಾಗಿ ತಮ್ಮ ದರ್ಪವನ್ನ ತೋರುತ್ತಾ ರಕ್ಷಿತಾ ಶೆಟ್ಟಿ ಅವರನ್ನ ಟಾರ್ಗೆಟ್ ಮಾಡಿ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದಾರೆ. ಇದರ ಬಗ್ಗೆಯೂ ಕೂಡ ಕಿಚ್ಚ ಸುದೀಪ್ ಅವರು ತನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಗ್ರಹಚಾರ ಬಿಡಿಸಿದ್ದಾರೆ. ಈ ಒಂದು ವಿಚಾರವನ್ನ ಮುಂದಿನ ವಿಡಿಯೋ ಒಂದರಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿ ಒಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.